ಹಾಯ್ ಎಲ್ರಿಗೂ ನಮಸ್ಕಾರ. Dhvani Vlogs and Recipes ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ರಾಗಿ ಮುದ್ದೆ ಮಾಡ್ತಾಯಿದ್ದೀನಿ. ರಾಗಿ ಮುದ್ದೆನ ಬೇಗ ಸುಲಭವಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಎರಡು ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಒಂದು ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಅದು ಹಿಟ್ಟು ಗಂಟಾಗಬಾರ್ದು ಅಂತೇಳಿ, ಗಂಟಾಗ್ಬಿಡುತ್ತೆ. ನೀರು ಕುದ್ದಾದ್ಮೇಲೆ ಸ್ವಲ್ಪ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಈ ರೀತಿ ಕುದಿಬೇಕು. ಕುದ್ದಾದ್ಮೇಲೆ ಇವಾಗ ನಾನೊಂದು ಬೌಲಲ್ಲಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಬೌಲ್ ತೊಗೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ತಿರುಗಿಸ್ಕೊತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ ಮುದ್ದೆ. ಗಂಟೆಲ್ಲ ಒಡೆಯೋ ತನಕ ಇದೇ ರೀತಿ ತಿರುಗಿಸ್ತಾನೆ ಇರಬೇಕು, ತಿರುಗಿಸ್ಬೇಕು. ರಾಗಿ ಮುದ್ದೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಾವು ಡೈಲಿ ಮಾಡ್ತೀವಿ ಮನೆಯಲ್ಲಿ. ತುಂಬ ಹೆನೆ ಹೆಲ್ತಿ ಫುಡ್ಡು. ನೋಡಿ, ಇಷ್ಟಾದಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ತೆಳಾಗಿದೆ. ಕೋಲಲ್ಲಿ ಕೂಡ ಮಾಡ್ಬೋದು, ಮುದ್ದೆ ಪಾತ್ರೆ ಕೋಲಲ್ಲಿ, ಸ್ಪೂನಲ್ಲೂ ಮಾಡ್ಬೋದು. ಈ ರೀತಿ ಕೈ ಇದ್ದರೆ ಈ ರೀತಿ ಕೈಯಲ್ಲೂ ಮಾಡ್ಬೋದು. ಮುದ್ದೆ ಮಾಡೋದಕ್ಕೆ ಬರಲ್ಲ ಅನ್ನೋರು ಈ ರೀತಿ ಈಸಿಯಾಗಿ ಮಾಡ್ಕೊಬೋದು. ಒಂದು ಮುದ್ದೆ ಎರಡು ಮುದ್ದೆ ಆಗುತ್ತೆ ಇಷ್ಟರಲ್ಲಿ. ತುಂಬಾ ಈಸಿ ಮತ್ತು ಬೇಗನೆ ಆಗುತ್ತೆ. ಹತ್ತು ನಿಮಿಷದಲ್ಲೆಲ್ಲ ಮಾಡಿಬಿಡ್ಬೋದು. ನೋಡಿ, ಈ ರೀತಿ ತಿರ್ಗಿಸ್ಕೊಬೇಕು, ಗಂಟೆಲ್ಲ ಹೊಡಿಬೇಕು, ತಿರುಗಿಸ್ತಾನೆ ಇರಬೇಕು ಗಂಟು ಹೊಡೆಯೋ ತನಕನೂ. ಇವಾಗೆಲ್ಲ ಆಗಿದೆ. ಒಂದು ಐದು ನಿಮಿಷ ಮುಚ್ಚಿಡ್ತಾ ಇದ್ದೀನಿ ನಾನು. ಇವಾಗ ಬೇಯಬೇಕಲ್ಲ ಅದು ಹಿಟ್ಟು, ಹಾಗಾಗಿ ನೋಡಿ ಇವಾಗ ಆಗಿದೆ. ಒಂದು ಬೌಲಲ್ಲಿ ಪಕ್ಕದಲ್ಲಿ ನೀರು ತಗೊಂಡಿದ್ದೀನಿ. ಬಿಸಿದೆ ಅದರಿಂದ ಸುಡುತ್ತೆ. ಸ್ವಲ್ಪ ನೀರು ಕೈ ತೇವ ಮಾಡಿಕೊಂಡು ಈ ರೀತಿ ಉಂಡೆ ಮಾಡ್ತಾಯಿದ್ದೀನಿ ನೋಡಿ. ಹೊಂದಿಸ್ಕೋಬೇಕು ಮೊದಲು, ಈ ರೀತಿ ಹೊಂದಿಸ್ಕೊತಾ ಇದ್ದೀನಿ ನೋಡಿ.
ಆಗಿದೆ. ತುಂಬ ಈಸಿಯಾಗಿ ಮಾಡ್ಬೋದು, ಬೇಗನೆ ಮಾಡ್ಬೋದು. ನೀವೊಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ಈ ರೀತಿ ಮಾಡೋದನ್ನು. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.